ನಮಸ್ಕಾರ, Amogh's Kitchenಗೆ ಸ್ವಾಗತ. ಇವತ್ತು shenga holige ಮಾಡಾಕತ್ತಾನೆ, ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಒಂದು ಬೌಲ್ ಮೈದಾ ಹಿಟ್ಟು ತೊಗೊಂಡೇನಿ, ಅದಕ್ಕೆ ಒಂದು ಚುಟ್ಕಿ ಉಪ್ಪು ಹಾಕ್ಕೊಂಡೇನಿ. ಈಗ ಇದನ್ನು ನಾದ್ಕೊಳ್ಳೋಣ. ಒಂಚೂರು ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೊಂಡು ಇಟ್ಕೊಳ್ಳೋಣ ಇದನ್ನ. ಇದನ್ನೇನು ಭಾಳ ಸಾಫ್ಟ್ ನಾದೋದು ಅವಶ್ಯಕತೆ ಇಲ್ಲ. ಸೊ ಇನ್ನೊಂದು ಸ್ವಲ್ಪ ಹಿಟ್ಟು ಉಳ್ದೈತೆ, ಅದಕ್ಕೆ ಇನ್ನೊಂದು ಚೂರು ನೀರು ಹಾಕ್ಕೊಂಡು ಕಲಸ್ಕೊತೇನೆ ಈಗ. ಸೊ ಇದನ್ನೆಲ್ಲ ಒಂದ್ರೊಳಗೆ ಮಿಕ್ಸ್ ಮಾಡಿ ಇದನ್ನು ಚೆಂದಾಗಿ ನಾದ್ಕೊಳ್ಳೋಣ. ಈಗ ಒಂದೆರಡು ಹನಿ ಎಣ್ಣೆ ಹಾಕ್ಕೊಂಡು ನಾದ್ಕೊತೇನೆ. ಸೊ ಒಂದು ಎರಡು ಸರಿ ಹಿಂಗೆ ಚೆಂದಾಗಿ ನಾದ್ಕೊಂಡು ಈಗ ಒಂಚೂರು ಎಣ್ಣೆ ಸವರಿಸಿ ಇದನ್ನ ಮುಚ್ಚಿಟ್ಬಿಡೋಣ. ಈಗ ಕಣಕ ರೆಡಿ ಆಗ್ತೈತಿ. ಈಗ ಶೇಂಗಾ ಹುರಿದು ಎಲ್ಲ ಮಾಡೋ ಮಟ್ಟ ಇದು ಒಂಚೂರು ನೆಂತ್ಕೊತೈತಿ. ಸೊ ನಾ ಒಂದು ಬಟ್ಲ ಇಲ್ಲಿ ಶೇಂಗಾ ತೊಗೊಂಡೇನಿ. ಇದನ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಬಿಸಿಲಿಗೆ ಹಾಕಿ ಬಿಸಿಲಿಗೆ ಹಾಕಿಟ್ಟೇನಿ. ಸೊ ಬಾಣಲಿ ಬಿಸಿ ಆಗೈತಿ. ಈಗ ಶೇಂಗಾ ನಾವು ಮೀಡಿಯಮ್ ಫ್ಲೋದಾಗ ಇಟ್ಕೊಂಡು ಹುರ್ಕೊಳ್ಳೋಣ. ಸೊ ಎಲ್ಲ ಮೇಲೆ ಕಪ್ಪಗೆ ಚುಕ್ಕಿ ಬರೋ ಮಟ್ಟ ಹುರ್ಕೊಂತ ಬರೋಣ, ಚೆಂದಾಗಿ ಹುರ್ಕೋಬೇಕು. ಸೊ ಇದು ರೆಡಿ ಆಗಕತ್ತೈತಿ ನೋಡಿದ್ರಲ್ಲ. ಕೆಲವೊಬ್ರು ಇದು ಶೇಂಗಾ ಜೊತೆಗೆ ಅಷ್ಟು ಸೇಮ್ ಪ್ರಮಾಣದಾಗ ಎಳ್ಳು ಹಾಕ್ಕೊಂಡು ಮಿಕ್ಸ್ ಮಾಡಿ ಹೋಳ್ಗೆ ಮಾಡ್ತಾರೆ, ಅದು ಟೇಸ್ಟ್ ಆಗ್ತೈತಿ. ಸೊ ಇದು ಇದು ಟೇಸ್ಟ್ ಆಗ್ತೈತಿ, ಚೆನ್ನಾಗಾಗ್ತೈತಿ. ಸೊ ಇದೀಗ ನಮ್ದು ಶೇಂಗಾ ಎಲ್ಲ ಹುರ್ಕೊಂಡಾಗೈತಿ ಕರೆಕ್ಟಾಗಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊತೇನೆ. ಆಫ್ ಮಾಡಿ ಈಗ ಇದನ್ನು ಆರಕ್ಕೆ ಬಿಡೋಣ. ಸೊ ಆರಿದ್ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡೇನಿ. ಕ್ಲೀನ್ ಸಿಪ್ಪೆ ಗಿಪ್ಪಿ ತಕ್ಕೊಂಡು ಇಟ್ಕೊಂಡೇನಿ. ಮುಕ್ಕಾಲು ಬೌಲ್ ಬೆಲ್ಲ ತೊಗೊಂಡೇನಿ, ಚಾಕುಲೆ ತುರಿದು ಇಟ್ಕೊಂಡೇನಿ. ಈಗ ಇದನ್ನೆಲ್ಲ ಮಿಕ್ಸಿ ಹಾಕೋಣ. ಸ್ವಲ್ಪ ಸ್ವಲ್ಪ ಅಷ್ಟು ಒಮ್ಮಕ್ಲೆ ಹಾಕ್ಕೊಂಡ್ರೆ ಬರ್ತೈತಿ, ಇಲ್ಲ ಸ್ವಲ್ಪ ಬೆಲ್ಲ ಸ್ವಲ್ಪ ಶೇಂಗಾ ಹಾಕ್ಕೊಂಡು ಹುರ್ಕೊ ಮಿಕ್ಸರ್ ಮಾಡಿಕೊಂಡ್ರು ನಡಿತೈತಿ. ಮಾಡ್ಕೊ ಹೆಂಗಾದ್ರೆ ಮಾಡ್ಬೋದು. ಸೊ ಇದನ್ನು ಸ ಸಣ್ಣಗಾಗಂಗೆ ಪೇಸ್ಟ್ ಮಾಡ್ಕೊಳೋಣ. ಸೊ ಇದು ನಮ್ಮದು ಪುಡಿ ರೆಡಿ ಆಗೈತಿ ಈಗ ಹೂರ್ಣದ್ದು. ಸೊ ಇದನ್ನು ಈಗ ಒಂದು ಬಾಣಲಿಗೆ ತಕ್ಕೊತೇನೆ ನಾನು. ಸೊ ಬಾಣಲಿಗೆಲ್ಲ ತಕ್ಕೊಂಡೇನಿ. ಸೊ ಇದ್ರಾಗ ಎಣ್ಣೆ ಅಂಶ ಇರ್ತೈತಿ, ಇದು ಉಂಡೆ ಕಟ್ಟಕ್ಕೂ ಬರ್ತೈತಿ. ಇದಕ್ಕೆ ಒಂದು ನಾಲ್ಕು ಚಮಚೆ ತುಪ್ಪ ಹಾಕಿ ಹಂಗೆ ಉಂಡೆ ಕಟ್ಟು ಹುಡುಗರಿಗೆ ತಿನ್ನೋಕ್ಕೂ ಕೊಡ್ಬೋದು ನಾವು. ನೋಡಿದ್ರಲ್ಲ, ಉಂಡೆ ರೆಡಿ ಆಗ್ತೈತಿ. ಈಗ ಒಂದು ಎರಡು ಚಮಚ ಆಗಷ್ಟು ಹಾಲು ಹಾಕ್ಕೊತೇನೆ ನಾನು. ಇಲ್ಲಾಂದ್ರೆ ಒಂಚೂರು ಬಿಸಿನೀರು ಹಾಕ್ಕೊಂಡು ಇದನ್ನು ನಾದ್ಕೋಬೇಕಂದ್ರೆ ನಮಗೆ ಹೂರಣ ಮಾಡಬೇಕಲ್ಲ ಬಾಲ್ ಸೈಜ್. ಸೊ ಹಿಂಗೆ ಒಂಚೂರು ನಾದ್ಕೊಂಡು ಗಟ್ಟಿಯಾಗಿ ಕಲಸ್ಕೋಬೇಕು ಇದನ್ನ. ಸೊ ಇದು ರೆಡಿ ಆಗಾಕತ್ತೈತಿ. ಇದು ಈಗ ರೆಡಿ ಆಗೈತಿ. ಇದ್ರದ್ದು ನಾವೀಗ ಸಣ್ಣ ಸಣ್ಣ ಬಾಲ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಆದಷ್ಟು ಸ್ವಲ್ಪ ಸಣ್ಣ ಸೈಜ್ ಮಾಡ್ಕೊಳ್ಳೋಣ, ಅಂದ್ರೆ ಎಲ್ಲ ಈಡಾಗ್ತವೆ, ಭಾಳಷ್ಟು ಆಗ್ತವೆ ಅಂತ. ಸೊ ಇದೇ ಥರ ಎಲ್ಲ ಮಾಡಿ ಇಟ್ಕೊಳ್ಳೋಣ. ಸಣ್ಣ ಸೈಜ್ ಬಾಲ್ ನೋಡಿದ್ರಲ್ಲ, ಹಿಂಗೆ ಬಾಲ್ ಮಾಡ್ಕೋಬೇಕು. ಎಲ್ಲ ಬಾಲ್ಸ್ ರೆಡಿ ಆಗವು. ಇದನ್ನು ಒಂಚೂರು ಮುಚ್ಚಳ ಮುಚ್ಚಿ ಇಟ್ಕೊಳ್ಳೋಣ, ಇಲ್ಲ ಎಲ್ಲ ಎಟ್ಟಿ ಆಗ್ತವೆ. ಸೊ ಹಿಟ್ಟು ನೆಂದೈತಿ ನಮ್ದೀಗ, ಇಷ್ಟ ಸಾಕು. ಈಗ ಒಂಚೂರು ಹಿಟ್ಟು ತೊಗೊತೇನೆ. ಸೊ ಒಂದು ರೌಂಡಾಗಿ ಮಾಡ್ಕೊಂಡು ಅದನ್ನು ಈಗ ಉತ್ಕೊಳೋಣ. ಒಂದು ಸ್ವಲ್ಪ ಸಣ್ಣಗೆ ಉತ್ ಪೂರಿ ಸೈಜ್ ಉತ್ಕೊಳೋಣ. ನಾನು ಗ್ಯಾಸ್ ಕಟ್ಟೆ ಮೇಲೆ ಮಾಡ್ಕೊತೇನೆ, ನೀವು ಬೇಕಾದ್ರೆ ಚಪಾತಿ ಮಾಡೋ ಮಣಿ ಮೇಲೆ ಮಾಡ್ಬೋದು. ಸೊ ಈಗ ಇದು ರೆಡಿ ಆಗೈತಿ. ಇದಕ್ಕೀಗ ನಾವು ಹೂರಣ ತುಂಬ್ಕೊಳ್ಳೋಣ.
ಸೊ ಆಗಲೇ ಮಾಡಿಟ್ಟಂಥ ಹೂರಣ ತೊಗೊತೀನಿ. ಸೊ ಇದನ್ನು ಇದ್ರೊಳಗೆ ತುಂಬಿ ಈ ಹೋಳಿಗೆ ಎಲ್ಲ ಹದಿನೈದು ದಿನವರೆಗೂ ನಾವು ಇಟ್ಕೋಬೋದು. ಎಲ್ಲರ ಟ್ರಿಪ್ಪಿಗೆ ಹೋದರೂ ಮಾಡ್ಕೊಂಡು ಹೋಗ್ಬೋದು. ಸೊ ತುಂಬಿದ ಮೇಲೆ ಮ್ಯಾಲೆ ಉಳ್ದಿದ್ದ ಹಿಟ್ಟು ಹಿಟ್ಟು ಕರೆಕ್ಟಾಗಿ ಹಿಂಗೆ ತಕ್ಕೊಂಡೋಣ. ಇನ್ನೊಂದು ಚೂರು ಉಳ್ದೈತಿ, ಅದನ್ನು ಈಗ ತಕ್ಕೊತೇನೆ ನಾನು. ತಕ್ಕೊಂಡ್ಮೇಲೆ ಇದನ್ನು ಕರೆಕ್ಟಾಗಿ ಎರಡು ಕೈಲೇ ಪ್ರೆಸ್ ಮಾಡೋಣ. ಅಂದ್ರೆ ಹೂರಣ ಎಲ್ಲ ಕಡೆ ಕರೆಕ್ಟಾಗಿ ಸ್ಪ್ರೆಡ್ ಆಗ್ತೈತಿ. ಈಗ ಒಂಚೂರು ಗ್ಯಾಸ್ ಕಟ್ಟಿ ಮೇಲೆ ಹಿಟ್ಟು ಹಾಕ್ಕೊತೀನಿ. ಹಿಟ್ಟು ಹಾಕ್ಕೊಂಡಿದ್ದನ್ನ ಉದ್ದನ ಮೆಲ್ಕ. ಸೊ ಇದು ಸ್ಲೋ ಆಗಿ ಉದ್ದನ, ಇಲ್ಲ ಸ್ಪೀಡಾಗಿ ಇಲ್ಲ ಫುಲ್ ಪ್ರೆಸ್ ಮಾಡಿ ಉದ್ದಿದ್ರೆ ಹೋಳಿಗೆ ಹರಿತೈತಿ. ಸ್ಲೋ ಆಗಿ ತಿರ್ಗಿಸ್ಕೊತ ತಿರ್ಗಿಸಿ ಉದ್ದನ ಇದನ್ನು. ಸೊ ಹೋಳಿಗೆ ರೆಡಿ ಆಗೈತಿ. ಇದನ್ನ ಉಲ್ಟಾ ಮಾಡಿ ಹಾಕ್ಕೊಂಡು ಉದ್ದಾಕತ್ತೇನೆ ನಾನೀಗ ಇದನ್ನ. ಸೊ ಹಂಚು ಬಿಸಿಯಾಗಿ ಬಿಸಿ ಮಾಡೋಕೆ ಇಟ್ಟೇನಿ, ಹಂಚು ಬಿಸಿ ಆಗೈತಿ, ಹೋಳಿಗೆ ರೆಡಿ ಆಗೈತಿ. ಈಗ ಇದನ್ನು ನಾವು ಬೇಯಿಸ್ಕೊಳೋಣ. ಸೊ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಸೊ ಇದು ರೆಡಿ ಆಗಕ್ಕೆ ಬೇಯಾಕತೈತಿ ನೋಡಿದ್ರಲ್ಲ. ಈಗ ಇದನ್ನು ಹೊಳ್ಳಿಸಿ ಹಾಕೊಳ್ಳೋಣ. ಸ್ವಲ್ಪ ಮೆಲ್ಕ ಹಿಂಗೆ ಪ್ರೆಸ್ ಮಾಡ್ಕೊಂಡು ಮಾಡೋಣ. ಸ್ಲೋ ಆಗಿ ಪ್ರೆಸ್ ಮಾಡ್ಬೇಕಿಲ್ಲ ಹೋಳಿಗೆ ಹರಿತಾವು. ಸೊ ಈಗ ಹೊಳ್ಳಿಸಿ ಹಾಕೋಣ ಇದನ್ನು, ಬೆಂದೈತಿದು. ಸೊ ಗ್ಲಾಸ್ ಗ್ಯಾಸ್ ಇಲ್ಲೇ ನಾನು ಲೋ ಫ್ಲೇಮ್ನಾಗ ಇಟ್ಕೊಂಡಿನಿ, ಹೈ ಫ್ಲೇಮ್ನಾಗ ಇಟ್ಟಿಲ್ಲ, ಇಲ್ಲ ಸೀದು ಹೋಗ್ಬಿಡ್ತಾವು. ಸೊ ಹೊಟ್ಟೆ ಉಬ್ಬೈತಿ ನೋಡಿದ್ರಲ್ಲ, ಇದು ಚೆನ್ನಾಗಿ ರೆಡಿ ಆಗೈತಿ. ಇನ್ನೊಂದು ಸ್ವಲ್ಪ ಇದನ್ನು ಬೇಯಿಸ್ಕೊಳ್ಳೋಣ. shenga holige ರೆಡಿ ಆಗೈತಿ. ಈಗ ಇದನ್ನು ನಾವು ತೆಗೆದು ಇಟ್ಕೊಳ್ಳೋಣ. ಶೇಂಗಾ ಹೋಳಿಗೆನ ಒಂದರ ಮೇಲೆ ಒಂದು ಹಾಕಿಡಬಾರ್ದು, ಕೆಟ್ಟು ಬಿಡ್ತಾವೆ. ಅದನ್ನ ಒಂಚೂರು ಗಾಳಿಗೆ ಆರಕ್ಕೆ ಇಡಬೇಕು, ಅಂದ್ರೆ ಕೆಡೋದಿಲ್ಲ. Thanks for watching.